ಇವಳು ಅಲ್ಲಿ ಪಡೋ ಕಷ್ಟನ ನಾನು ಸರಿ ಮಾಡ್ತೀನಿ. ನಾನು ಪಡೋ ಕಷ್ಟನ ಯಾರು ಸರಿ ಮಾಡ್ತಾರೆ? ಹಾಗನ್ ಮಾತ್ರಕ್ಕೆ ನಾನಿಲ್ಲಿ ಸ್ವಾರ್ಥವಾಗಿ ನಡ್ಕೋತಿದ್ದೀನಿ ಅಂತ ಹೇಳ್ತಿಲ್ಲ. ಇವಳ ಮೇಲಿರೋ ಆಪಾದನೆನ ನಾನು ಸುಳ್ಳು ಮಾಡ್ತೀನಿ ಅಂತ ಹೇಳ್ತಿದ್ದೀನಲ್ಲ.
ಅಲ್ಲಿವರೆಗೂ ಇವಳು ನಮ್ಮನೇಲೇ ಇರ್ಲಿ ಸಾಹೇಬ್ರೆ. ನೀವು ಇವಳನ್ನ ನಿರ್ದೋಷಿ ಅಂತ ಸಾಬೀತ್ ಮಾಡೋವರ್ಗಾದ್ರೂ ಇವಳಿಲ್ಲೇ ಇರ್ಲಿ. ಹೆಣ್ಣು ಪ್ರಾಣ ಕಳ್ಕೊಂಡ್ರು ಕೊರಗಲ್ಲ, ಹೆಣ್ಣು ಮಾನ ಕಳ್ಕೊಂಡ್ರೆ ಬದುಕಕ್ಕಾಗಲ್ಲ ಸಾಹೇಬ್ರೆ. ಪ್ರತಿ ಕಣ್ಣಲ್ಲೂ ನಾಲ್ಗೆ ಹುಟ್ಕೊಳ್ಳುತ್ತೆ, ನೋಡ ನೋಟ ಸಾವಿರ ಮಾತಾಡುತ್ತೆ. ಅದನ್ನ ಹೆಣ್ಣಾದೋಳ್ ಬಿಟ್ಟು ಬೇರೆ ಯಾರು ಅರ್ಥ ಮಾಡ್ಕೊಳಕ್ ಆಗಲ್ಲ ಸಾಹೇಬ್ರೆ.
ಹಾಗಲ್ಲ ಲಕ್ಷ್ಮಿ, ಇವಳು ದೂರ ಇದ್ದ ಮಾತ್ರಕ್ಕೆ ಯಾರು ಏನು ಅನ್ನಲ್ವಾ? ಆರೋಪ ಹೊತ್ಕೊಂಡು ಓಡ್ ಹೋಗಿದ ಅಂತ ಅನ್ನಲ್ವಾ?
ಅದನ್ನ ಸುಳ್ಳು ಮಾಡ್ತೀನಿ ಅಂತ ಹೇಳ್ತಿದ್ರಲ್ಲ ಸತ್ಯಣ್ಣ ಸಾಹೇಬ್ರು, ಅದು ಸುಳ್ಳಾಗೋವರೆಗೂ ಇವ್ ಗತಿ ಏನು? ಸತ್ಯ ಹೇಳಿ ಸತ್ಯಣ್ಣ, ನಿಮ್ ಒಡ ಹುಟ್ಟಿದ ತಂಗಿಗೆನೆ ಈ ಪರಿಸ್ಥಿತಿ ಬಂದಿದ್ರೆ ಏನ್ ಮಾಡ್ತಿದ್ರಿ? ಆರೋಪ ಸುಳ್ಳು ಅಂತ ನಿರೂಪಿಸೋವರೆಗೂ ನಿಮ್ ತಂಗಿನ 4 ಜನ ಇರೋ ಕಡೆ ಇರಕ್ ಬಿಡ್ತಿದ್ರ ಹೇಳಿ? ಮತ್ತಿವಳೊಬ್ಳಿಗೆ ಯಾಕಣ್ಣ ಇಂಥ ಶಿಕ್ಷೆ? ದಯವಿಟ್ಟು ಇವಳ ಮನ್ಸನ್ನು ಒಂದ್ಸಲ ಅರ್ಥ ಮಾಡ್ಕೊಳ್ಳಿ. ಭೂಮಿ ಜೊತೆ ನಾನಿರ್ತೀನಿ. ಇವಳು ಪ್ರಾಣಕ್ಕೆ ಅಪಾಯ ಆದ್ರೆ ನನ್ ಪ್ರಾಣ ಕೊಟ್ಟು ಕಾಪಾಡ್ತೀನಿ. ಆದ್ರೆ ಹಾಳಾಗಿರೋ ಇವಳ ಹೆಸ್ರನ್ನ ದಯವಿಟ್ಟು ಸರಿ ಮಾಡ್ಕೊಟ್ಬಿಡಿ ಸಾಹೇಬ್ರೆ.
ಸಾಹೇಬ್ರೆ, ಮನೆಗೆ ಹೋಗಿ ಯಾರ ಮೇಲೂ ಕೋಪ ತೋರಿಸ್ಬೇಡಿ, ಯಾರನ್ನು ಬೈಬೇಡಿ. ನಾನು ಆ ಜಾಗಕ್ಕೆ ಹೋಗೋದಕ್ಕಾಗ್ಲಿ, ಅಪರಾಧಿಯಾಗಿ ನಿಲ್ಲೋದಕ್ಕಾಗ್ಲಿ ನಿಮ್ಮ ಮನೆಯವ್ರು ಯಾರೂ ಕಾರಣರಲ್ಲ. ಅಷ್ಟು ದೊಡ್ಡ ಮನೆತನ ನಿಮ್ದು. ಆ ಮನೇಲಿ ನಾನಿದ್ದಾಗ ಅವ್ರುಗಳು ಕೋಪ ಮಾಡ್ಕೊಳ್ಳೋದು, ಬೈಯೋದು ಇದೆಲ್ಲ ಸಹಜ. ಅದರಿಂದ ನನಗೆ ನೋವಾಗಿರ್ಬೋದು. ಅದೇ ನೋಡಿ, ಇದ್ರಲ್ಲಿ ನಿಮ್ಮ ಮನೆಯವ್ರದ್ದು ಯಾವುದೇ ರೀತಿ ತಪ್ಪಿಲ್ಲ. ದಯವಿಟ್ಟು ಸಾಹೇಬ್ರೆ, ಯಾರ ಮೇಲೂ ಕೋಪ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ.
ನಿನ್ನ ಜೊತೆ ನನ್ನ ಕತೆ.